ಖಿನ್ನತೆಯ ಬಗ್ಗೆ ಮಾತನಾಡೋಣ. ಖಿನ್ನತೆಯ ಬಗ್ಗೆ ಮಾತನಾಡೋಣ. ಮನದ ಮೂಲೆಯಲ್ಲಿ ಅಡಗಿಹುದು ಆತಂಕ. ಕಾಡುತಿಹುದು ನನ್ನ ಬಹಳ ಹೊತ್ತಿನ ತನಕ. ಬಾಳಲ್ಲಿ ತುಂಬಿಹುದು ನಿರಾಸಕ್ತಿ. ಹಸಿವು ನಿದ್ರೆ ಹೋಗಿದೆ ಬತ್ತಿ. ಮೈ ಮನಸ್ಸಾಗಿದೆ ಭಾರ. ಮೈ ಮನಸ್ಸಾಗಿದೆ ಭಾರ. ಜೀವನದಲ್ಲಿ ತುಂಬಿದೆ ಕೇವಲ ಬೇಸರ. ಅನಿಸುತ್ತಿದೆ ಬಿಟ್ಟು ಹೋಗೋಣ ಜಗತ್ತನ್ನು ಎಲ್ಲಾದರೂ ದೂರ. ಬೇಡುತ್ತಿದೆ ಮನವು ಸಹಾಯ ಬೇಕೆನಗೆ. ಮರಳಿ ಪಡೆಯಬೇಕು ನನ್ನ ಉತ್ಸಾಹ ಮತ್ತು ನಗೆ. ಬದುಕಲು ಬೇಕಿದೆ ನನಗೀಗ ಆಸರೆ. ಅದಕ್ಕಾಗಿ ಹೋಗುವೆನು ವೈದ್ಯರ ಮೊರೆ. ಬನ್ನಿ, ಮನದ ಸಮಸ್ಯೆಯನ್ನು ಎಲ್ಲರಿಗೂ ತಿಳಿಸೋಣ. ಖಿನ್ನತೆಯ ಬಗ್ಗೆ ಮಾತನಾಡೋಣ. ಖಿನ್ನತೆಯ ಬಗ್ಗೆ ಮಾತನಾಡೋಣ. ಮನಸ್ಸಿಗೂ ಕಾಯಿಲೆ ಬರುತ್ತೆ. ಅದಕ್ಕೂ ಚಿಕಿತ್ಸೆ ಇರುತ್ತೆ. ವೈದ್ಯರ ಸಹಾಯ ಬೇಕಾಗುತ್ತೆ. ಧನ್ಯವಾದಗಳು.